Prepraadugemane ಅಮ್ಮನ ಕೈ ರುಚಿಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾನು ಎಲ್ಲ ಫ್ರೂಟ್ಸ್ನ ಬಳಸ್ಕೊಂಡು ಒಂದು ಫ್ರೂಟ್ ಕಸ್ಟರ್ಡ್ನ ಮಾಡ್ತಾಯಿದ್ದೀನಿ. ಇದಂತೂ ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ಅದನ್ನು ಹೇಗೆ ಮಾಡೋದು ಅಂತ ನೋಡೋಕ್ಕೆ ಮುಂಚೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಮಕ್ಕಳಿಗಂತೂ ಸಖತ್ ಇಷ್ಟ ಆಗುತ್ತೆ. ಈ ಬಿಸಿಲು ಇರೋದ್ರಿಂದ, ತುಂಬ ಸೆಕೆಗೆ ರಜಾ ಇರೋದ್ರಿಂದ ಮನೇಲಿ ಕೂಡ ಇರ್ತಾರೆ, ಏನಾದರೂ ಬೇಕು ಅಂತಿರ್ತಾರೆ, ಆವಾಗ ಆರಾಮ್ಸೆ ಮಾಡಿಕೊಡ್ಬೋದು. ಇಲ್ಲಿ ನಾನು ಅರ್ಧ ಲೀಟ್ರ್ ಹಾಲನ್ನ ತೊಗೊಂಡಿದ್ದೀನಿ. ಈ ಹಾಲಲ್ಲಿ ಮುಕ್ಕಾಲು ಭಾಗ ನಾನು ಕಾಯಕ್ಕೆ ಇಟ್ಕೊಂಡಿದ್ದೀನಿ ಬಿಸಿ ಮಾಡೋಕ್ಕೆ. ಇನ್ನು ಕಾಲು ಭಾಗನ ನಾನು ಈ 2 ಸ್ಪೂನ್ ಕಸ್ಟರ್ಡ್ ಪೌಡ್ರನ್ನ ತೊಗೊಂಡಿದ್ದೀನಿ. ಅದಕ್ಕೆ ಹಾಕ್ಕೊಂಡು ನೀಟಾಗಿ ಒಂದು ಚೂರು ಗಂಟಿಲ್ದಾಗೆ ಕಲಿಸ್ಕೋಬೇಕು. ಆನಂತರ ಹಾಲು ಕುದಿ ಬಂದ ನಂತರ ಈಗ ನಾವು ಕಸ್ಟರ್ಡ್ ಪೌಡರ್ನ ಏನು ಕಲಸಿದ್ವೋ ಅದನ್ನು ಈ ಥರ ಕೈ ಆಡಿಸ್ತಾ ಆಡಿಸ್ತಾನೆ ಅದರೊಳಗೆ ಮಿಕ್ಸ್ ಮಾಡಬೇಕು. ಇಲ್ಲಾಂದರೆ ಗಂಟು ಗಂಟಾಗ್ಬಿಡುತ್ತೆ. ನೋಡಿ ಹಾಲು ಎಷ್ಟು ತಿಕ್ಕಾಗಿ ಬಂತು ಅಂತ. ಈಗ ಇದಕ್ಕೆ ನಾವು ಒಂದು ಮುಕ್ಕಾಲು ಕಪ್ಪಷ್ಟು ಸಕ್ಕರೆ ಸೇರಿಸ್ಕೋಬೇಕು. ಸಕ್ಕರೆ ನಿಮ್ಮ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟನ್ನು ಸೇರಿಸ್ಕೋಬೋದು. ಜಾಸ್ತಿ ಬೇಕಂದರೆ ಜಾಸ್ತಿ, ಕಡಿಮೆ ಬೇಕು ಅಂದರೆ ಇನ್ನೂ ಕಡಿಮೆ ಮಾಡ್ಕೋಬೋದು. ಅದು ಗಟ್ಟಿ ಆಗುತ್ತೆ. ಆ ನಂತರ ನಾವು ಅದನ್ನು ತಣಿಯೋಕ್ಕೆ ಬಿಡಬೇಕು. ಅದು ತಣ್ಣಗಾದ ನಂತರ ಹಣ್ಣುಗಳನ್ನ ಮಿಕ್ಸ್ ಮಾಡಬೇಕು. ನೋಡಿ ಇಷ್ಟು ಗಟ್ಟಿಯಾಗಿದೆ. ನಾನಿಲ್ಲಿ ಮುಕ್ಕಾಲು ಕಪ್ಪಾಗೋಷ್ಟು ಆ್ಯಪಲ್ಲು ಕಟ್ ಮಾಡಿರೋದು, ಮುಕ್ಕಾಲು ಕಪ್ಪಷ್ಟು ಬಾಳೆಹಣ್ಣು, ಮುಕ್ಕಾಲು ಕಪ್ಪಷ್ಟು ದ್ರಾಕ್ಷಿ, ಮುಕ್ಕಾಲು ಕಪ್ಪಷ್ಟು ದಾಳಿಂಬೆನ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಒಂದು ಬಾಕ್ಸಿಗೆ ಹಾಕಿ ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡ್ರೆ ಹೀಗೆ ಕೂಡ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಫ್ರಿಜ್ಜಲ್ಲಿಟ್ಟು ಕೋಲ್ಡ್ ಮಾಡಿ ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಇದಕ್ಕೆ ನಾವು ಐಸ್ ಕ್ರೀಮ್ ಕೂಡ ಜೊತೆ ಸೇರಿಸ್ಕೋಬೋದು, ಆವಾಗ ಇನ್ನೂ ಟೇಸ್ಟ್ ಎನ್ಹಾನ್ಸ್ ಆಗುತ್ತೆ. ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. Thanks for watching.